ಭಟ್ರೆ, ನೀವು ಇನ್ನೂ ಏನೇನು ಅಡುಗೆ ಮಾಡಿದ್ದೀರಾ ಭಟ್ರೆ ನಿಮ್ಮ ಲೈಫಲ್ಲಿ?
ನನ್ನ ಲೈಫಲ್ಲಿ ಮ್ಯಾಗಿ, ಟೊಮೆಟೊ ಪೂರಿ. ಮೂರು ವರ್ಷ.
ಮೂರು ವರ್ಷ. ನೀ ನಿನಗೆ ಎಷ್ಟು ವರ್ಷ?
ಆಗಿರೋದೇ ಮೂರು ವರ್ಷ.
ಈ ಶಾರದೆ ದಯಪಾಲಿಸು.
Hello family, welcome back to our YouTube channel. So ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ, ಕಾರ್ತಿಕ್ ಅವ್ರು ಬಂದಿದ್ದಾರೆ ಸಕಲೇಶ್ಪುರಕ್ಕೆ, ನಿನ್ನೆ ಬಂದ್ರು. ಸೊ ನಾನು ಶ್ರೇಯಾ ಸೇರ್ಕೊಂಡು ಮಶ್ರೂಮ್ ಬಿರಿಯಾನಿ ಮಾಡೋಣ ಅನ್ಕೊಂಡಿದ್ವಿ. ಸಾರಿ, ನಾನಲ್ಲ, ಶ್ರೇಯಾ ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡ್ತಾಳೆ, ಅದೇ ಸ್ಪೆಷಾಲಿಟಿ. ಹಾಗಾಗಿ ಇಲ್ಲಿ ಸ್ವಲ್ಪ ಐಟಮ್ಸ್ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಸೊ ಅದನ್ನ ಶ್ರೇಯಾ ಇವಾಗ ಎಕ್ಸ್ಪ್ಲೇನ್ ಮಾಡ್ತಾಳೆ ಏನೇನು ಅಂತ. ಶ್ರೇಯಮ್ಮ, ಇದೇನು ಇದು?
ಇದು ಮಶ್ರೂಮ್ ಬಿರಿಯಾನಿ.
ಮಶ್ರೂಮ್ ಬಿರಿಯಾನಿ.
ಇದು
ಇದು ಗೊತ್ತಿಲ್ಲ.
Tomato puree.
Tomato puri.
Puri ಅಲ್ಲ.
ಇದು
ಈರುಳ್ಳಿ. ಈರುಳ್ಳಿ.
ಇದು ಇದು
ಲೆಮನ್. ಇದು ಶುಂಠಿ ಬೆಳ್ಳಿ ಪೇಸ್ಟ್.
ಹ್ಮ್ ಇದು
ವಾವ್, ಸೂಪರ್.
ಇದು ಧನಿಯಾ ಪುರಿ.
ವೆರಿ ಗುಡ್. ಇದು
ಇದು
ಅರಿಶಿನ ಪುಡಿ.
ಅರಿಶಿನ ಪುಡಿ. ನಾನು ಬೆದ್ದಾಗ ಕಾಲಗಚ್ಚಿದೆ ಅಲ್ವಾ?
ಇದೇನಿದು?
ಆ ಅವಳೇನೋ ಅಲ್ಲೂ ನೋಡಲಿ, ಏನು ಅದು?
ಇದು
ನನ್ನ ಕಾಲಗಚ್ಚಿದಲ್ವಾ ಅದು?
ಆ ಇದೇನಿದು?
ಹ್ಮ್
ಇದು ಖಾರ.
ಏನಾಗುತ್ತೆ ತಿಂದ್ರೆ? ಓಕೆ,
ಇಲ್ಲೇ ಇದೆ. ಸೊ ನಾವು ಇದು ನಾನೇ ಮಾಡ್ತೀನಿ ಇವಾಗ. ಅಲ್ಲೊಂದಿದೆ ನೋಡಿ.
ಇದು ನಮ್ಮ ಕಾರ್ತಿಕ್ ಅವ್ರಿಗೆ ಮಶ್ರೂಮ್ ಪೆಪ್ಪರ್ ಡ್ರೈ ಅಂದ್ರೆ ತುಂಬಾ ಇಷ್ಟ.
ನಂಗೇನಲ್ಲ, ನಿನಗಿಷ್ಟ, ಅದಕ್ಕೆ ನಾನು ಹೇಳಿದ್ದು.
ಏ ಕಳ್ಳ, ಅವ್ರಿಗೆ ಇಷ್ಟ, ಅವ್ರು ಮಾಡು ಅಂತಂದ್ರು. ಸೊ ಅದಕ್ಕೊಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ ಎಕ್ಸ್ಪೆರಿಮೆಂಟು. ಇದು ಮಾಡ್ತಾರೆ, ನಾವಿದೇ ಫಸ್ಟ್ ಟೈಮು. ಸೊ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಎಲ್ರಿಗೂ welcome ಹೇಳ್ತಾ, ಇವತ್ತು ಮಶ್ರೂಮ್ ಬಿರಿಯಾನಿ ಜೊತೆ ಇವತ್ತಿನ ನಮ್ಮ ಡೇ ಹೇಗೆ ಹೋಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳಿರ್ತೀವಿ.
ಇಷ್ಟ.
ಸೊ ಮಿಸ್ ಮಾಡದೆ ವಿಡಿಯೋನ ಫುಲ್ಲಾಗಿ ನೋಡಿ ಆ್ಯಂಡ್ ಲೈಕ್ ಮಾಡಿ,
ಶಿವರಿ.
ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. So welcome to our video.
Cake ಮಾಡೋದು
ಕುಕ್ಕು.
ಫಸ್ಟ್ ಏನು ಮಾಡಬೇಕು?
ಫಸ್ಟ್
ಫಸ್ಟು ಈ ಲೈಟ್ರ್ ತಗೊಂಡು ಇಲ್ಲಿ ಇಟ್ಬಿಟ್ಟು ಈ ಥರ ಹಿಂಗೆ ಹೊಡಿಬೇಕು. ಅಲ್ಲಿ ಹೊಡಿಬೇಕಾ?
ಇಲ್ಲಿರ್ಬೇಕು ಇದು.
ಆನ್ ಆಗ್ತಿಲ್ಲ ಮತ್ತೆ.
ಹಿಂಗೆ ಹಿಂಗೆ ಮಾಡ್ತೆ.
ಹಂಗ ಅಮ್ ಅಮರ್ತ್ಬೇಕಾ? ಸರಿ.
ಇವಾಗ ಫಸ್ಟ್ ಮೊಸರು ಹಾಕ್ಬೇಕು, ಓಕೆನಾ? ಮೊಸರು ಹಾಕ್ತೀನಿ ನೋಡಿ.
ಹ್ಞೂ ಮಿಕ್ಸ್ ಮಾಡ್ಕೊ. ಬಿರಿಯಾನಿ ಮಸಾಲ,
ಬಿರಿಯಾನಿ ಮಸಾಲೆ ಹಾಕಿ. ನಾವ್ ಹೆಂಗೆ ಅಡುಗೆ ಮಾಡ್ತೇವೆ, ನೀವು ನೋಡಿ ಕಮೆಂಟ್ ಮಾಡಬೇಕು.
ಭಟ್ರೆ, ಕ್ಲೀನಾಗಿ ಅಲ್ಲಾಡ್ಸ್ರಿ.
ಹಾಂ, ಕ್ಲೀನಾಗಿ ಅಲಸ್ತೀರಿ ನಾವು.
ಇದು
ಕ್ಲೀನಾಗಿ ಮಿಕ್ಸ್ ಮಾಡಿ ಅಂತ ಹೇಳಿದ್ದು.
ಅರಿಶಿನ ಪುಡಿ.
ಅರಿಶಿನ ಪುಡಿ ಹಾಕಿ.
ಮಶ್ರೂಮ್ನ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಆಲ್ರೆಡಿ ವಾಶ್ ಮಾಡ್ಕೊಂಡಿದ್ದೀವಿ.
ಓಕೆ. ಭಟ್ರೆ, ಭಟ್ರೆ, ನೀವು ಇನ್ನೂ ಏನೇನು ಅಡುಗೆ ಮಾಡಿದ್ದೀರಾ ಭಟ್ರೆ ನಿಮ್ಮ ಲೈಫಲ್ಲಿ?
ಹಾಂ, ನನ್ನ ಲೈಫಲ್ಲಿ ಮ್ಯಾಗಿ.
ಮ್ಯಾಗಿ ಮಾಡಿದ್ದೀರಾ? ಜಾಣ ಭಟ್ರೆ ಅವರು.
ಧನಿಯಾ ಪುಡಿ.
ಓ ಸೂಪರ್, ನಿನ್ ಮೆಮೊರಿ ಪವರ್ ಬಿಡು.
ಇನ್ನು ಚೂರು ಹಾಕ್ಬೇಕು.
ಹ್ಞೂ, ಇನ್ನೊಂಚೂರು ನಿನಗೆ ಹೇಳ್ತಾಳ ರಕ್ಷೆ.
ಕ್ಲೀನಿಂಗ್ ಎಲ್ಲ ಅಷ್ಟಿದ್ದೀನಿ. ಸೊ ಇದು ಖಾರ ಪುಡಿ ಹಾಕ್ಬೇಕು.
ನೀನು ಹಾರಿಸ್ಬೇಡ, ಕಣ್ಣಿಗೆ ಹಾರುತ್ತೆ.
ಖಾರದ ಪುಡಿ ಖಾರ ಇದೆಯಾ ನಕ್ ನೋಡು.
ಸ್ವಲ್ಪ ಸ್ಪೈಸಿ ಇರಲಿ ಅಲ್ಲ.
ಏಕೆ? ಯಾಕೆ ಶ್ರೀಯಾ?
ನಾನು ಖಾರ ಇದೆಲ್ಲ ಮಮ್ಮಿ ಮಿಸ್ ಮಾಡಿದ್ದು, ಅದೆಲ್ಲ ನಾನೇ ಮಿಸ್ ಮಾಡಿದ್ದು.
ಏ ಆಯ್ತು ಬಿಡಪ್ಪ.
ಈಗ ಒಂದು ಹಾಫ್ ಲೆಮನ್ನ ಸ್ಕ್ವೀಸ್ ಮಾಡ್ಕೋತಾ ಇದ್ದೀನಿ.
ಲೆಮನ್ ನಾನು ಹೆಂಗೆ ಅರಿತಿದ್ದೀನಿ ನೋಡಿ ಫ್ರೆಂಡ್ಸ್. ಸೊ ನಿಮಗೆ ಬೇಕಿದ್ರೆ ನೀವು ಮಾಡ್ಕೊಳ್ಳಿ. ಸೊ ನನಗೂ ಬೇಕಿದ್ರೆ ನಾನು ಮಾಡ್ಕೊತೀನಿ.
ನಿಮಗೆ ಬೇಕಿದ್ರೆ ನೀವು ಮಾಡ್ಕೊಳ್ಳಿ, ನನಗೆ ಬೇಕಿದ್ರೆ ನಾನು ಮಾಡ್ಕೊತೀನಿ.
ಇದು ಹೇಗೆ ಕೂಪ ಅಂತ ನೀವು ಇರಬೇಕು.
ಹೌದು, ನಿಮಗೆ ಈ ಅಡುಗೆ ಮಾಡೋದ್ರಲ್ಲಿ ಎಷ್ಟು ವರ್ಷ ಇದೆ ಎಕ್ಸ್ಪೀರಿಯನ್ಸು?
ಮೂರು ವರ್ಷ.
ಮೂರು ವರ್ಷ. ನೀ ನಿನಗೆ ಎಷ್ಟು ವರ್ಷ?
ಆಗಿರೋದೇ ಮೂರು ವರ್ಷ.
ನಿನಗೆ ಇವಾಗ ಎಷ್ಟು ವರ್ಷ?
ಒಂಚೂರು ಫುಲ್ ಹಾಕಿ.
ಏನಿದು?
ಉಪ್ಪು.
ಉಪ್ಪ ಸಾಲ್ಟಾ?
ಉಪ್ಪು.
ಉಪ್ಪ.
ಮಮ್ಮಿ ಫ್ರಿಜ್ ತಗೊಂಡು ಹೋಗಪ್ಪ.
ಓಕೆ,
ಇವಾಗ ಮಸಾಲ ಹಾಕದಮ್ಮ.
ಇವಾಗ ಮಶ್ರೂಮ್ ಪೆಪ್ಪರ್ ಡ್ರೈಗೆ ಶ್ರೇಯ ಮಸಾಲ ಹಾಕೋತಾಳೆ.
ಹಾಂ,
ಇಲ್ಲಿ ಹಿಂದೆ ಇರೋ ಸ್ವಿಚ್ನ ಇಲ್ಲಿ ಸ್ವಿಚ್ ಹತ್ರ ಕೂರ್ಸಿದಿರಾ ಅಂತ ಬೈಬೇಡಿ, ಅದು ವರ್ಕಿಂಗ್ ಅಲ್ಲಿ ಇಲ್ಲ.
ಅದು ವರ್ಕಿಂಗಲ್ಲಿ ಇಲ್ಲ.
ಹಿಂಗೆ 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 ಹಿಂಗೆ.
ಭಟ್ರೆ ಟೇಸ್ಟ್ ಮಾಡಿ ನೋಡ್ಲಾ?
ಆ ಬೇಡ.
ಈಗ ಸ್ವಲ್ಪ ಏನಿದು?
ಹಾಂ,
Pepper
pepper powder.
Pepper powder.
ಯಾರೋ ಉಪ್ಪು ತಿಂತಾಳೆ ಇವಳು ರಕ್ಷೆ. ಥೋ,
ಹೂವೆಲ್ಲಿದೀನು ಗುರಿ ಕತ್ತರೇನು ನೀರಿಲ್ಲಿ ಮೀನು ಅರೆ ಮುತ್ತರೇನು ಅರಿವರಾರಿನಿ ಎಲ್ಲಾನು ಈಶ್ವರರೇ ದಯಪಾಲಿಸು ಈ ಬರಲು ಬೆಳಗಾಗಿಸು ನಾಳೆಗಳ ದಾರಿಗಳು ನಂಬಿಕೆ ಅರೆದರು ಮುಂದರಿಸು ಕೀಡಿರು ನಾವರ ಪರಗಳನ್ನೇ ಸಂಚರಿಸು.
ಇಲ್ಲಿ ನೋಡಿ ಇಲ್ಲಿ.
ಹೂವೆಲ್ಲಿ ಜೀನು ಗುರಿ ಕತ್ತರೇನು ನೀಡಿಲ್ಲಿ ಮೀನು ಗುರಿ ಕತ್ತರೇನು ಅರಿವರಾರಿನಿಲ್ಲ ಓ ಈಶ್ವರರೇ.
Super super.
ನಾನು ಈಗ ಬಂದೆ.
ಎಣ್ಣೆ ಸಿಡಿತಾ ಇದೆ ನೋಡಿದ್ರ?
ಹಾಂ,
ಶ್ರೀಯ ಇದ್ದಿದ್ರೆ ಊಸ್ತು. ಇವಾಗ ಫಸ್ಟು ಈರುಳ್ಳಿ ಹಾಕ್ತಾ ಇದ್ದೀನಿ. ಎಮ್ಮೆ
ಮುಖ ಯಾಕೆ ಹಂಗೆ ಮಾಡ್ಕೊತಿದ್ಯಾ ರಕ್ಷಿ?
ನಂಗೆ ಆಲ್ರೆಡಿ ಕೈಯಲ್ಲಿ ಫ್ರೀ ಟ್ಯಾಟೂಗಳು ಬಿದ್ದಿದೆ. ಸೊ ಕಾ ಇವತ್ತು ನಮ್ಮ ಕಾರ್ತಿಕ್ ಅವ್ರು ನೆನ್ನೆ ಬಂದರು. ನೆನ್ನೆ ಅಂದರೆ ನಾನೇ ಗೋಗರ್ದಿದ್ದು ಹೆಂಗಂದ್ರೆ, ನಾನು ಆಲ್ರೆಡಿ ಬಂದು ನೈನ್ ಟು ಟೆನ್ ಡೇಸ್ ಆಯಿತು ಅಲ್ವಾ ಅಪ್ಪು?
ಹ್ಞೂ
ನೈನ್ ಟು ಟೆನ್ ಡೇಸ್ ಆಯಿತು. ಸೊ ಬರಲ್ವಾ ಬರಲ್ವಾ, ನಾನು ಹೊರಗಡೆ ಬಂದು ಕಾಯ್ತಾ ಇದ್ದೀನಿ, ನೀವು ಬಂದಿಲ್ವಲ್ಲ ಬಂದಿಲ್ವಲ್ಲ ಅಂತ ಇದೇ ಹೇಳ್ತಾ ಇದ್ದೆ. ಹಾಗಾಗಿ ನಮ್ಮ ಯಜಮಾನ್ರು ನೆನ್ನೆ ಮಧ್ಯಾಹ್ನ ಹೊರಟ್ಬಿಟ್ಟು ಬಂದರು. ಏನು ಸ್ಪೆಷಲ್ ಅಪ್ಪ ಅಂತಂದರೆ, ಹೊಳೆಮಲ್ಲೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಹೊಳೆಮಲ್ಲೇಶ್ವರ ಟೆಂಪಲ್ ಮತ್ತು ಅಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸಂಜೆ ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪಿಂದು ಪೇಸ್ಟು.
ಪೇಸ್ಟು. ಹ್ಞೂ
ಗಮ್ಮಂತಿಲ್ವಾ ಮತ್ತೆ?
ಹ್ಞೂ ನಿಮಗೂ ಗಮ್ ಅಂತ ಇದೆಯಾ?
ಅಂತಿದೆ ಅಂತಿದೆ, ತಗೊಳ್ಳಿ ತಗೊಳ್ಳಿ, ಎಲ್ಲ ಗಮ್ಮ ತಗೊಳ್ಳಿ.
ಪೂರ ಇಟ್ಕ.
ಏಕಂ ನಿಜಮಗೆ ಸುರರಂ ಫುಷ್ಟಿ ವದ್ದರಂ ಓವ ವಂದನ ಮೋಶಮರ್ಬಾತ್ ಓಂ.
ಇದು ಟೊಮೆಟೊದು ಟೊಮೆಟೊನ ರುಬ್ಕೊಂಡಿದ್ದೀನಿ,
ಟೊಮೊಟೊ ಪೂರಿ ನನ್ನ ಮಗಳು ಹೇಳಿದ್ದು ಪೂರಿ.
ಟೊಮೆಟೊನ ರುಬ್ಕೊಂಡಿದ್ದೀನಿ.
ಮುಸುಂಡಿ ಯಾಕೆ ಹಿಂಗೆ ಇಟ್ಕೊಂಡಿದ್ದೆ?
ಅಪ್ಪು ಅದು ನಂಗೆ ಚಿಕ್ಕದ್ರಿಂದನೂ ಹಾಗೆ ಬರೀತಿದ್ರೆ ಹಿಂಗೆ ಸೊಪ್ಪಕ್ಕೆ ಮುಸುಂಡೋಗುತ್ತೆ ನಂಗೆ ಗಸಗಸೆ. ಇದನ್ನ ಹಾಕಿ ಅಂದರೆ ನಾನು ಇದಕ್ಕೆ ನೀರು ಮಿಕ್ಸ್ ಮಾಡಿರಲಿಲ್ಲ, ಮೊಸರಲ್ಲೂ ನೀರಿದೆ ಮತ್ತು ಮಶ್ರೂಮಲ್ಲೂ ಬೇಗ ನೀರು ಬಿಟ್ಕೊಳ್ಳುತ್ತೆ,
ಎಷ್ಟೊತ್ತಾಗ್ಬೋದು ಇನ್ನು?
ಬೇಗ ಆಗುತ್ತೆ.
ಟೇಸ್ಟ್ ಇರುತ್ತಾ?
ನೋಡೋಣ ಹೇಗಿರುತ್ತೆ. ನಾನು ಫಸ್ಟ್ ಟೈಮ್ ತಾನೇ ಮಾಡ್ತಾ ಇರೋದು.
ನಾವು ಆ್ಯಕ್ಚುಲಿ ಒಂದ್ಸಲ ಬ್ಯಾಂಗ್ಳೂರ್ನಲ್ಲಿ ಹೋದಾಗ ಒಂದ್ಸಲ ಮಶ್ರೂಮ್ದು ತಂದು ತಿಂದಿದ್ವಿ ಅನ್ಸುತ್ತಲ್ವಾ? ಹಾಂ ಹೌದು.
ಹೌದು, ಮಶ್ರೂಮ್ ಬಿರಿಯಾನಿ. ಹಿಂಗೆ ಇದಾದ್ಮೇಲೆ ಈ ಪಾತ್ರೆಗಳನ್ನೆಲ್ಲ ಎಸಿಬಾರ್ದು, ಈ ಮಸಾಲೆನೆಲ್ಲ ವೇಸ್ಟ್ ಮಾಡಬಾರ್ದು.
ಹ್ಞೂ ಹಾಂ,
ಇದನ್ನೇ ಅಳ್ತೆಗೆ ತಗೊಂಡ್ಬಿಟ್ಟು ನೀರು ಒಯ್ಬೇಕು.
ಅವಾಗ ಇನ್ನೂ ಟೇಸ್ಟ್ ಇರುತ್ತೆ ಅಂತನಾ?
ಹೌದು ನೋಡಿ, ಇಲ್ಲಿ ನೀರು ಬಿಟ್ಕೊಂತು ನೋಡಿ.
ಎಂತ ಮಾಡ್ತಿದ್ಯಾ?
ಇದು ಅಕ್ಕಿ, ನಮ್ಮಮ್ಮ ಅಕ್ಕಿ ತೊಳೆದ್ಬಿಟ್ಟು ಹಾಕ್ಲಿಲ್ಲ ಅಂದ್ರೆ ಮೆತ್ತಲ್ ಹೊಡಿತಾರೆ.
ಹ್ಞೂ
ಅದು ಅಟ್ಟರ್ ಫ್ಲಾಪು.
ಹ್ಞೂ
ಹ್ಮ್ ಅಕ್ಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ
ನಾವು ಇವಾಗ ನಾಲ್ಕು ಜನ ತಿನ್ನೋದ್ರಿಂದ ಒಂದೂವರೆ ಗ್ಲಾಸ್, ಒಂದು ಮುಕ್ಕಾಲು ಗ್ಲಾಸ್ ಹಾಕೊಂಡಿದ್ದೀನಿ.
ವಾ, ಇದೇನೋ ಫೆವಿಕ್ವಿಕ್ ಹಾಕಿ ಅಂಟಿಸ್ದಂಗೈತೆ ಗುರು ಇದು.
ಒಂದು ಎಲ್ಲ ಹಾಳಾಗೋಯ್ತು ಇದು. ಪುಣ್ಯ ಸ್ವಲ್ಪ ತಗೊಂಡ್ ಮಾಡ್ದೆ. ಅಯ್ಯೋ
ಏನು ಹಿಡ್ಕೊಂತದು?
ಏನ್ ಸಾವ.
ಓಪನ್ ಮಾಡೋಣ.
ಟಂಟಡಾಂ.
ಈಗ ಶ್ರೀಯಾ ಕಚ್ಚಂಬರ್ ಮಾಡ್ತಾರೆ. ಕಚ್ಚಂಬರ್ ತಾನೇ ಹೇಳೋದಿದು?
ಕನ್ನಡದಲ್ಲಿ ಏನಂತಾರೆ?
ಮೊಸರು ಬಜ್ಜಿ.
ಮೊಸರು ಬಜ್ಜಿ.
ಮೊಸರು ಬಜ್ಜಿ.
ಹೇಳು, ಜೋರಾಗಿ ಹೇಳು.
ಮೊಸರು ಬಜ್ಜಿ.
ಹೆಂಗಿರುತ್ತೆ ಮೊಸರು ಬಜ್ಜಿ?
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ?
ಹ್ಮ್, ಹಿಂಗೇ ಮಾಡಬೇಕು, ಯಾವತ್ತು ಹಿಂಗೆ ಮಾಡಬೇಕು ನೀವು.
ಹಿಂಗ್ ಹ್ಞೂ, ಇಲ್ಲಿ ಬಡಿಸ್ತಾ ಇದ್ದಾರೆ. ಆ್ಯಕ್ಚುಲಿ ಹೇಗಿದೆ ಅಂತ ಗೊತ್ತಿಲ್ಲ.
ಕಚ್ಚಂಬರ್ ಹಾಕಿ ಕೊಡಿ ಮೇಡಮ್.
ಹಾಕೋತೀನಿ. ಮಿಷನ್ ಮುಚ್ಚು.
ಇವರೇ ಭಟ್ರು ಬಡಿಸ್ತಾ ಇರೋದು ನೋಡಿ.
ಹಾಂ, ಸಾಕು ಸಾಕು.
ನಗಾಡ್ಕೊಂಡು ಬಡಿಸ್ಬೇಕು.
ನಗಾಡ್ಕೊಂಡು ಬಿಡಿಸಿ.
ನಗಾಡಿ. ಏ ಮುಸುಂಡಿ ನೋಡ್ರು.
ಸಾಕು ಸಾಕು ಸಾಕು.
ಆಕ್ಟಿಂಗ್ ಮಾಡೋದ್ರೆ ಓವರ್ ಆಕ್ಟಿಂಗ್ ಮಾಡ್ತಾಳೆ ಇವಳು ಅಕ್ಕ.
ಹಾಂ, ಸಾಕು ಸಾಕು. Oh my God. Okay, first Karthik ಅವ್ರಿಗೆ ಕೊಡೋಣ ಟೇಸ್ಟ್. ಕಾರ್ತಿಕ್ ಅವ್ರು ಟೇಸ್ಟ್ ಮಾಡ್ತಾ ಇದ್ದಾರೆ.
ನೋಡಿ ನಾನು ಏನ್ ಮಾಡ್ತಿದ್ದೀನಿ ಅಂತ.
ಹ್ಮ್, ಚಂದ ಆಗಿದೆ ಅಪ್ಪು, ನಿಜ ಚೆನ್ನಾಗಿದೆ.
ಹೌದಾ? ನಾವು ಹಾಗೆ ಮಧ್ಯಾಹ್ನ ಊಟ ಮುಗಿಸಿ ಸಂಜೆ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲೇನೂ ಜಾಸ್ತಿ ಕ್ಲಿಪ್ಪಿಂಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ.
ಹಲೋ ಫ್ಯಾಮಿಲಿ,
ಸೊ ಇದಾಗಿತ್ತು ಇವತ್ತಿನ ವೀಡಿಯೋ.
ಬ್ಯಾಟ್ರಿ ಊಟ.
ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you family, bye.